ಸ್ಟ್ರಾಟಜಿ ಮಾಡಿದ್ರಿಂದಾನೇ 10, 11ನೇ ಸ್ಥಾನದಲ್ಲಿ ಭಾರತ ಎಕಾನಮಿಯಲ್ಲಿ ಇದ್ದಿತ್ತು. ಇವತ್ತು ಐದನೇ ಅತಿ ದೊಡ್ಡ ಶಕ್ತಿಯಾಗಿ, ಆರ್ಥಿಕ ಶಕ್ತಿಯಾಗಿ ಬೆಳೆದಿದೆ. ಸುಮ್ಮನೆ ಬರಲಿಲ್ಲ ಇದು. ಸ್ಟ್ರಾಟಜಿ ಮಾಡ್ದಿರಾ, ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ರೂಪಿಸ್ದಿರಾ, ಎಲ್ಲ ವಿದೇಶಗಳ ಏನು ವಿವಿಧ ದೇಶಗಳ ಜೊತೆ ಒಂದು ಉತ್ತಮ ಸಂಬಂಧ ಇಟ್ಕೊಳ್ದಿರಾ, ಇವೆಲ್ಲ ಆಗ್ತಾ ಇರಲಿಲ್ಲ. ರಾಜತಾಂತ್ರಿಕ ಕೆಲಸ ಇದೆಯಲ್ಲ, ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಕೆಲಸ. ಅದನ್ನು ಯಶಸ್ವಿಯಾಗಿ ಬಹುಶಃ ಯಾವ ಪ್ರಧಾನಮಂತ್ರಿಗಳು ಹಿಂದೆ ಮಾಡಿರಲಿಲ್ಲ, ಅದನ್ನು ಮೋದಿಯವರು ಮಾಡಿ ತೋರಿಸಿದ್ದಾರೆ.
ಸರ್, ಕಾಂಗ್ರೆಸ್ನ ಆರೋಪಕ್ಕೆ.